ರವಿಯು ತನ್ನ ವೃತ್ತವನ್ನು ಬದಲಿಸುವ ಸಮಯ. ಧನುರ್ಮಾಸವು ಕಳೆದು ಮಕರ ಮಾಸದ ಉದಯ. ಉತ್ತರಾಯಣದ ಈ ಶುಭ ದಿನ ದೂರವಾಗಲಿ ನಿಮ್ಮೆಲ್ಲ ದುಷ್ಟ ದಿನ. ಎಳ್ಳು ಬೆಲ್ಲದ ರುಚಿಯೊಡನೆ ಹೊರಬರಲಿ ಒಳ್ಳೆಯ ಮಾತುಗಳು. ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಡಿ ಹನುಮಂತಯ್ಯ, ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಅಧ್ಯಕ್ಷರು. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನು ರೈತರು ಬೆಳೆದಂಥ ಫಸಲನ್ನು ಈಗ ರಾಗಿ ಒಕ್ಕಣೆ ಮಾಡಿ ರಾಗಿಯಲ್ಲಿ ಏನು ಕಣದಲ್ಲಿ ಪೂಜೆ ಮಾಡ್ತಾರೋ ಅದೇ ರೀತಿ ಎಲ್ಲ ದವಸ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡೋದಿರ್ಬೋದು. ಮತ್ತು ದನಗಳ ಬೆದರಿಸೋದು, ಕಿಚ್ಚಾಯಿಸೋದು ಅಂತ ಏನು ಹೇಳ್ತಾರೋ ಅದನ್ನು ಕೂಡ ವಿಜೃಂಭಣೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾರೆ. ಅದೇ ರೀತಿ ನಗರದಲ್ಲೂ ಕೂಡ ಅನೇಕ ಸಂಘ ಸಂಸ್ಥೆಗಳು, ಒಂದೊಂದು ಬೀದಿಗಳು ಕೂಡ ಕೆಲವರು ಆಚರಿಸೋಂಥ ಒಂದು ಸಂಭ್ರಮವನ್ನು ಇಟ್ಕೊಂಡಿದ್ದಾರೆ. ಆದರೆ ಕೆಲವರು ಈಗ ಮಾಲ್ಗಳು ಹೋಗೋದು, ಮಕ್ಕಳು ಈಗೇನು ಬೆಳಗ್ಗೆ ಎದ್ರೆ ಮೀಡಿಯಾ ನೋಡ್ತಾರೆ, ಟಿವಿನಲ್ಲಿ ನೋಡ್ತಾರೆ, ಇವತ್ತು ಮಾಲ್ಗೆ ಹೋಗೋಣ ಅನ್ನೋ ಒಂದು ಪ್ರವೃತ್ತಿಯನ್ನು ಬಿಟ್ಟು ಅವ್ರ ಪೋಷಕರು ಮತ್ತು ಮಕ್ಕಳು ಸೇರಿ ಈ ಗ್ರಾಮೀಣ ಪ್ರದೇಶದ ಒಂದು ಸೊಗಡನ್ನು ಸಾರ್ವಜನಿಕರಿಗೆ ತಿಳಿಸ್ಕೊಡ್ಬೇಕಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಎಳ್ಳು ಬೆಲ್ಲ, ಏನು ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆಯದಾಗಲಿ ಅಂತ ಹಾರೈಸೋ ಅಂಥ ಸಂಭ್ರಮವನ್ನು ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು ಕೂಡ ಅತಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ಅದರಂತೆ 2025ನೇ ವರ್ಷದ ಇಸವಿಯ ಒಂದು ಸಂಭ್ರಮಾಚರಣೆಯನ್ನು ಎಲ್ಲರೂ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.